ನನ್ನ ಮಗಳಿಗೆ ನೀವು ನ್ಯಾಯ ತೆಗೆಸ್ಕೊಡ್ಬೇಕು. ನನ್ನ ಮಗಳನ್ನ ಅತ್ಯಾಚಾರ ಮಾಡಿದ್ದಾರೆ.
ಯಾಕೆ ಹೇಳ್ತಾ ಇದ್ದೀಯ? ಆಯ್ತು ಹೇಳಮ್ಮ, ಅದೇನು ಹೇಳು, ತೊಂದರೆ ಹೇಳು, ಏನಾಗಿದೆ?
ನಮ್ಮ ಮಗಳನ್ನು ನೇತ್ರಾವತಿಯಲ್ಲಿ ಎಳ್ಕೊಂಡು ಹೋಗಿ ಅತ್ಯಾಚಾರ ಕೊಲೆ ಮಾಡಿದರೆ 13 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ, ಇದುವರೆಗೆ ನನಗೆ ನ್ಯಾಯ ಸಿಗ್ತಿಲ್ಲ. ಇವತ್ತು ನೀವು ನ್ಯಾಯ ತೆಗೆದುಕೊಡ್ಬೇಕು. ಮಗಳ ಮುಖ ನೋಡಿಬೇಕಾದ್ರೆ ನೋಡಿ, ಇಂಥ ನನ್ನ ಮಗುವನ್ನು ಸಾಯಿಸಿದ್ದಾರೆ. ಅದು ಅತ್ಯಾಚಾರ ಯಾರು ನಮಗೆ ಗೊತ್ತು ಸ್ವಾಮಿ.
ಏನಾಯ್ತು ಈಗ? ಕೋರ್ಟಲ್ಲೆಲ್ಲ ಏನಾಯ್ತು?
ಕೋರ್ಟಲ್ಲಿ ಇವಾಗ ನೀವು ಸುಪ್ರೀಂ ಕೋರ್ಟ್ಗೆ ಯಾಕೆಂತ ಹೇಳಿದ್ದಾರೆ. ಅಖಿಲ ಕಮಿಟಿ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ ಕೋರ್ಟು, ಅದು ಕೂಡ ಮಾಡ್ತಿಲ್ಲ ಸರ್.
ಎಲ್ಲಿದೆ ಕೋರ್ಟ್ ಆರ್ಡರ್?
ನಮ್ಮ ಹತ್ರ ಇಲ್ಲ ಇವಾಗ. ನೀವೊಂದು ಗೌಡ ಸಮುದಾಯ ಆದ್ರಿಂದ ನಿಮ್ಮ ಹತ್ರ ನಾವು ನ್ಯಾಯ ಕೇಳ್ತಿದ್ದೀನಿ, ನಮ್ಗೆ ನೀವೇ ನ್ಯಾಯ ತೆಗೆಸ್ಕೊಡ್ಬೇಕು.
ನೋಡ್ತೀನಿ, ಅದನ್ನ ಕೋರ್ಟ್ ಆರ್ಡರ್ ತಂದ್ಕೊಡಿ. ಏನಿದೆ ಕೋರ್ಟ್ ಆರ್ಡರ್?
ಅದು ಮನೆಯಲ್ಲಿದೆ ಸರ್.
ಹಾ,
ಮನೆ
ತಂದ್ಕೊಡಿ ನಾನು.
ಹಾಂ ಸರಿ.
ತಂದ್ಕೊಡಿ ನಾನು.
ಆಯ್ತು ಸರ್.
ಹಾ,
ಆಯ್ತು.
ಇದಾಗಿ ನಾನು ಬೆಂಗಳೂರು ಬಂದ್ಕೊಡಿ.
ಹಾಂ ಸರಿ.
ಹಾ, ನೋಡೋಣ ಏನದೇ ಕೋರ್ಟ್ ಏನ್ ಹೇಳ್ತದೆ ನೋಡ್ಬಿಟ್ಟು. ಹಾ, ಹೇಳಕ್ ಹೋಗ್ಬೇಡಿ, ಬೇರೆ ರಾಜಕೀಯದವ್ರ ಜೊತೆ ಸೇರ್ಬೇಡಿ.
ಸರ್.
ಇಲ್ಲ ಸರ್.
ಇಲ್ಲ ಸರ್, ನಾವು ಯಾವ ರಾಜಕೀಯದಲ್ಲಿ ಇಲ್ಲ ಸರ್. ನಾವು
ದಾರಿ ಸ್ವಲ್ಪ ದಾರಿ.
ಮುಂದಕ್ಕೆ ಶ್ರೀ ಚಂದ್ರ ಕೋಚಾರು.
ಓಕೆ.
ಮುಂದಕ್ಕೆ ಶ್ರೀ ಚಂದ್ರ ಕೋಚಾರು ಸುಳ್ಯ ಇವರು ಸನ್ಮಾನ.